ಸ್ಟೆಪ್ ಹಾಕ್ಸಿದ್ದೆ ಅವ್ರಿಗೆ ಹತ್ತು ಸ್ಟೆಪ್ ಹಾಕುದಂದ್ರೆ ಬಾರಿ ಹೌದು ನಾನು ಅವ್ರಿಗೆ ಹಾಕ್ಲಿಕ್ಕೆ ಬಿಡುದಿಲ್ಲ ತುಂಬಾ ಮೇಲೆ ಹಾಕಿದ್ದೆ ಅವರಿಗೆ ಫಸ್ಟ್ ಟೈಮ್ ಮೇಲೆ ಹಾಕಿದ್ದೆ ಅದಕ್ಕೆ ಕೇಳುದು ಜೋರ್ ಕಾಣ್ತಾರ ಅವರು ಮೇಲೆ ಹಾಕಿ ಅದುಂಟು ಕೆಲವರೆಲ್ಲ ಮೇಲೆ ಹಾಕಿದ್ದಕ್ಕೆ ನಾವು ಸ್ವಲ್ಪ ಕ್ರಿಶ್ಚಿಯನ್ ಹೀಗೆ ಹಾಕಿದ್ರು ನಾವು ತುಂಬಾ ಜೋರ್ ಕಾಣುದನ್ನು ಅದಕ್ಕೆ ಅಮ್ಮ ಜೋರ್ ಕಾಣ್ತಾರ ಏನಂತ ಹೇಳಿ ಕೇಳುದು ಓಕೆ ಇವಾಗ ನಾವೆಲ್ಲರೂ ಕೂಡ ಹೊರಟ್ವಿ ತುಂಬ ಚೆಂದ ಕಾಣ್ತಾ ಇದೀವಿ ಅಲ್ವಾ ಸೇಮ್ ಆಫ್ ವೈಟ್ ಥೀಮ್ ಇವತ್ತು ಎಲ್ಲರದ್ದು ಹಾಗಾಗಿ ಎಲ್ಲರೂ ಅದೇ ಹಾಕಿದ್ದೀವಿ ಹಾಗೂ ಏನೋ ಒಂಥರ ಖುಷಿ ಎಕ್ಸೈಟ್ಮೆಂಟ್ ಅಂತ ಹೇಳ್ಬೋದು ನಮ್ಮನೆ ಮಕ್ಕಳದ್ದು ಫಂಕ್ಷನ್ ಅಂತ ಹೇಳುವಾಗ ಎಲ್ಲರೂ ಇವತ್ತು ಸೇರ್ತೀವಿ ಸಿಗ್ತೀವಿ ಅಂದರೆ ನೆಂಟರು ತುಂಬ ಹತ್ತಿರದವರು ಎಲ್ಲರೂ ಕೂಡ ಇವತ್ತು ಸಿಗ್ತಾರೆ ಮಾತಾಡಲಿಕ್ಕೆ ಹಾಗೆ ಏನೋ ಒಂಥರ ಖುಷಿ ಫ್ಯಾಮಿಲಿ ಫಂಕ್ಷನ್ ಅಂತ ಹೇಳುವಾಗ ಒಂಥರ ಎಂತ ಹೇಳ್ತಾರೆ ಒಂದು ಎಕ್ಸೈಟ್ಮೆಂಟೇ ಬೇರೆ ಇರುತ್ತೆ

गल्ला मिशन गार तिसो बाब पुलिस पपई तिसो दुकर पुलिस तुशी जता सबो कता दोरी कबार पौसा दे बेगी ससा मुझे कजार तुशी जता सबो कता दोरी कबार पौसा दे बेगी ससा मुझे कजार हम चेसो का सॉन्ग

ಆಮೇಲೆ ಅದರ ಹಾಲನ್ನು ತೆಗೆದಿ ತೆಗಿಲಿಕ್ಕಿರುತ್ತೆ ಆಮೇಲೆ ಆ ಹಾಲನ್ನು ಹುಡುಗಿಗೆ ಒರೆಸ್ಲಿಕ್ಕೆ ಈ ರೀತಿ ನಮ್ದೊಂದು ಸಂಪ್ರದಾಯ ಓಕೆ

ಸಂಸೇಶನಲ್ ಗುಟ್ಟ ಮಧ್ಯಮ ಗುಟ್ಟ ಬತವನ್ ಬಗ ಜನ ಇತ್ತಲ್ಲಿ ಇದೆ ಆ ಬಡ ಅದಕ್ಕೆ ಸುಬೇ ಇಸ್ತಾನಿ ನಮ್ಮ ಕಡೆ ವೆರಿ ಪಾಪ್ಯುಲರ್ ಸಂಚೇವಿ ಕಮಿಲಿಯನ್ಸ್ ವೀಸ್ ಅಂತ ಅದ ಜೈತೆ ಅಸತ್ ಕಜರ ದಿಸ ಬುಂಡ್ಯಾ ಬಸಾಚೆ ಪ್ಲಸ್ ಕರಚೆ ಮೀಸ್ ಜತ ಸೋಕ್ ಲಗೆ ಹೋನು ತೆಂಗಿನ ಹಾಲು ತೆಗೆದಾದ್ಮೇಲೆ ಹುಡುಗಿಯನ್ನು ಕರ್ಕೊಂಡು ಹೋಗ್ತಾರೆ ಡ್ರೆಸ್ ಚೇಂಜ್ ಮಾಡಿ ಆಮೇಲೆ ಇವಾಗ ತೆಂಗಿನ ಹಾಲು ಒರೆಸ್ಲಿಕ್ಕೆ ಇರುತ್ತೆ

ಪಟಾಕಿ ಪಟಾಕಿ ಅಂತ ಅದಕ್ಕೆ ನಾನು ಕೂಡ ಬಂದಿದ್ದೀನಿ ಇವರೆಲ್ಲ ಪಟಾಕಿ ಹೊಡಿತಾರೆ ನಾನು ನಿಮಗೆ ತೋರಿಸ್ತೀನಿ ಪಟಾಕಿ ಹೊಡೆಯೋದು

बयासो भ कज़नोस यारा तेरे सद के इश्क सिखा मैं तो आई जग तज के इश्क सिखा मैं तो यारा तेरे सद के सिखा मैं Dia pitache, oh, dia pitache, oh, maria pitache ಈಗ ಹೇಳು ಮತ್ತೆ ಹೋಗು ಹೇಳು ಮತ್ತೆ ಹೋಗು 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 ಸೈಡ್ ಸೈಡ್ ಹಾ ಗುಡ್ ಬಾಯ್ ಇವತ್ತಿನ ಒಂದು ಹುಡುಗಿ ತುಂಬ ಚೆಂದ ಕಾಣ್ತಾ ಇದ್ರು ಹಾಗೂ ಕಂಗ್ರಾಚುಲೇಷನ್ ಆ್ಯಂಡ್ ಫಸ್ಟು ಮುಂದಿನ ನಿಂತ ಫ್ಯೂಚರ್ ಇದೆ ಆಯಿತು ತುಂಬ ಚೆನ್ನಾಗಿ ನೆನೆಸಿದರು ಫಸ್ಟು ಇವರು ಪಿ ಜೆ ಕ್ಲೈಂಟ್ ಅಂತ ಹೇಳಿ ಹಾಗೂ ಇವರು ನಮ್ಮ ದಿನ ಹೋಸ್ ಎಮ್ ಸಿ ರೋಷನ್ ಅಂತ

ಬಾಯ್ ಬಾ ಓಕೆ ನಾವು ಹೇಗೆ ಹಾಗೆ ಮನೆಗೆ ಬಂದ್ವಿ ಹೇಗೆ ಹಾಗೆ ಅಂತ ಹೇಗೆ ಹೋದ್ವಿ ಹಾಗೆ ಬಂದ್ವಿ ಹಾ ಅದೇ ಈಗ ಏ ಕಾಣುತ್ತಾ ಸೀರೆ ನನಗೆ ನಿಮ್ಗೆ ಅಲ್ಲಿ ಅಂತ ಹೇಳಿದ್ರು ನಾನು ಸೀರೆಯಲ್ಲೆಲ್ಲ ಚಂದ ಮಾಡಿ ಇಲ್ಲಿ ಎಂತ ತೆಗಿಲಿ ಅಲ್ಲಿ ನೆಮ್ಮ್ದಿ ಯಾರು ನಮ್ಮ ತೆಗೆಯುದು ನಿಂದು ನಾನ್ ತೆಗೆದಿದ್ದೇನೆ ಒಂದು ಶಾರ್ಟ್ ಹೌದಾ ಹಾ ಸತ್ಯ ಸತ್ಯ ಎಲ್ಲಿ ನೀವು ಅಲ್ಲಿ ಆಕಾಶದಲ್ಲಿ ಇದ್ದೀರಲ್ಲ

ಆಸರಬಹುದು ಸ್ವಲ್ಪ ಬೇಗ ಹೋಗಬೇಕು ಕರೆಕ್ಟ್ ಹೋಗಿದ್ರೆ ಅಂದ್ರೆ ಸ್ವಲ್ಪ ಒಂದು ಬೇಗ ನಾವು ಈ ಮಕ್ಕಳೊಂದಿಗೆ ಒಂದು ನಿಮ್ಮೊಂದಿಗೆ ಒಂದು ಮಾಡಬೇಕು ಅಂತ ನಿಸಿದ್ ನಾನು ಎಂತ ನೆಕ್ಸ್ಟ್ ಟೈಮ್ ಮಾಡಿದಾಗ ಓ ಒಳ್ಳೆ ದೈ ರೋಸ್ ಸೂಪರ್ ಆಯ್ತು ಆಕ್ಷನ್ ಖುಷಿ ಆಯ್ತು ಇನ್ನು ನಾಡಿದ್ದು ಮದುವೆ ಉಂಟು ಮದುವೆ ಉಂಟು ಮಧವೇ ಕೇಡ್ ಮಾಡ್ಬೇಕು ಅಷ್ಟೇ ಮತ್ತೆ ಮಲಗೋಣ Good night.